ಒಂದು ಕಿವಿ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಬಹಳಷ್ಟು ಜನ ಮಾತಾಡ್ತಾ ಹೋಗ್ತಾರೆ, ನನ್ನ ಮಗಳನ್ನ ಯಾರು ಕೊಡ್ಬೇಕು ಅಂತ ಹೇಳಿದ್ರೆ ಅವ್ರು ಏನ್ ಹೇಳ್ತಾರೆ ಅಂತಂದ್ರ, ನಮ್ಮ ಅಳಿಯ ನೌಕರಿ ಮಾಡ್ತಿರ್ಬೇಕು ಅಂತ ಹೇಳಿದವ್ರಿಗೇನೆ, ನೌಕರಿ ಇದ್ದವ್ರಿಗೆ ನೀವು ಮಕ್ಕಳು ಕೊಡ್ತೀರಿ, ಹೌದು ಅಲ್ಲೋ? ಕೊಡ್ತೀರಿ ಇಲ್ಲ? ಹಂಗ ಇವತ್ತು ನೀವು ಇಲ್ಲಿ ಒಂದು ಪ್ರತಿಜ್ಞೆ ಮಾಡ್ರಿ, ನಾವು ನಮ್ಮ ಮಕ್ಕಳನ್ನ ಕೇವಲ ನೌಕರಿಗಷ್ಟೇ ಕೊಡ್ತೀವಿ ಅಂತ ಹೋಗ್ಬೇಡ್ರಿ. ಅದು ನೌಕರಿ ಬೇಡುವುದು. ಅದಕ್ಕಾಗಿ ಇನ್ನು ಮೇಲೆ ನಮ್ಮ ಮಕ್ಕಳನ್ನ ರೈತರ ಮಕ್ಕಳಿಗೆ ಕೊಡ್ತೀವಿ ಅಂತ ಹೇಳಿ ಪ್ರತಿಜ್ಞೆ ಮಾಡ್ರಿ. ಯಾಕೆ ಈ ಮಾತು ಹೇಳಕತ್ತೀನಿ ಅಂತಂದ್ರೆ, ಮೊನ್ನೆ ನಮ್ಮ ಕನ್ನೇರಿ ಸ್ವಾಮೀಜಿಯವರು ಒಂದು ಮಾತು ಹೇಳಿದ್ರು. ಒಂದು ಹಳ್ಳಿಯೊಳಗ ಹಳ್ಳಿಯೊಳಗ ಸುಮಾರು ಜನ, ಸುಮಾರು ಒಂದು ನೂರ ಐವತ್ತು ಜನರಿಗೆ ಐವತ್ತು ನಲವತ್ತರಿಂದ ಐವತ್ತು ವರ್ಷ ಆಗೈತಂದ, ಇನ್ನೂ ಮದುವೆನೇ ಆಗಿಲ್ಲ ಎಷ್ಟೋ ಜನ ರೈತರಿಗೆ. ಅದಕ್ಕಾಗಿ ಒಟ್ಟಾರೆ ಏನಂತಂದ್ರು, ರೈತರು ಕೂಡ ಹೊಸ ಹೊಸ ಆಯಾಮವನ್ನ ನಿರ್ಮಾಣ ಮಾಡಬೇಕು, ಬದಲಾವಣೆ ಆಗ್ಬೇಕು. ನೆನಪಲ್ಲಿಟ್ಟುಕೊಳ್ಳಿ, ಎಲ್ಲರೂ ಕೈ ಚಾಚುವವರು, ಆದ್ರೆ ರೈತ ಕೊಡುವವನು. ಅದಕ್ಕಾಗಿ ರೈತರು ಕೂಡ ಆ ನಿಟ್ಟಿನೊಳಗೆ ನಾವು ಬರೇ ನಾವು ಹೇಳ್ಕೊಂತ ಹೋಗ್ತೀವಿ, ಬಹಳಷ್ಟು ಜನ ಮಾತಾಡ್ತಾರೆ, ಆದ್ರೆ ಆ ನಿಟ್ಟಿನೊಳಗೆ ಆಗಂಗಿಲ್ಲ. ಇವತ್ತು ನಮ್ಮ ಪರಮ ಪೂಜ್ಯ ದಾನೇಶ್ವರ ಅವ್ರೆ, ಅವ್ರು ಯಾರು ರೈತರ ಹೆಚ್ಚು ಬೆನ್ನು ಹತ್ತಿರ್ತಾರ ನೋಡ್ತಿರ್ತೇನೆ, ಹೌದಲ್ಲ? ನೋಡ್ರಿ ಬೇಕಾದ್ರೆ. ಯಾಕಂತಂದ್ರ ಬಹಳಷ್ಟು ಜನ ಬುದ್ಧಿವಂತರು, ತಿಳಿದವರು, ಓದಿದವ್ರಿಗಿಂತ ರೈತರಲ್ಲಿ ಶ್ರದ್ಧೆ ಇರ್ತದೆ, ಭಕ್ತಿ ಇರ್ತದೆ. ಅದರ ಜೊತೆ ಜೊತೆಯಲ್ಲಿ ನೀವು ಸಾಧ್ಯವಾದಷ್ಟು ನಮ್ಮ ಭೂಮಿ ಬರಡ ಆಗ್ತಾ ಇದೆ, ಇವತ್ತೇನಾದ್ರೂ ಇನ್ನೂ ವಿಷಕಾರಕವಾಗಿರುವಂತ ಈ ದ್ರವಣವನ್ನ ಚಿಂಪಡಿಸ್ತಾ ಹೋದ್ರೆ ಮುಂದೊಂದು ದಿನ ನಮಗ ಭವಿಷ್ಯವಿಲ್ಲ. ನೀವು ತಿಳ್ಕೊಂಡಿದ್ದೀರಿ ನಾವು ಆಹಾರ ತಗೊಳಕತ್ತೀವಿ ಅಂತ ಹೇಳಿ ನೀವು ತಿಳ್ಕೊಂಡಿದ್ರ ಅದು ದೊಡ್ಡ ತಪ್ಪು. ನಾವೆಲ್ಲರೂ ವಿಷ ತಿಂತಾ ಇದ್ದೀವಿ. ಪ್ರತಿಯೊಂದು ದಿನ ಔಷಧವನ್ನ ಪಡೆದು ಪಡೆದು ಪ್ರತಿಯೊಬ್ಬರು ಕಾವಲಿಗೆ ತುತ್ತಾಗ್ತಾ ಇದ್ದಾರೆ. ಅದಕ್ಕಾಗಿ ಸಾಧ್ಯವಾದಷ್ಟು ನಾವು ನಮ್ಮ ಭೂಮಿಯನ್ನು ಉಳಿಸೋಣ, ನಮ್ಮ ರೈತನನ್ನು ಉಳಿಸೋಣ. ರೈತ ಉಳಿದ್ರೆ ಮಠ ಉಳಿತದೆ, ಮಂದಿರ ಉಳಿತದೆ, ದೇಶ ಉಳಿತದೆ. ಇಲ್ಲಾಂದ್ರೆ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನ ಕೆಲಸವನ್ನ ಗುರುಗಳು ಇಲ್ಲಿ ಬಂದ ಬಂದಾಗಿನಿಂದಲೂ ಕೂಡ ಗೋರಕ್ಷಣೆಯನ್ನು ಮಾಡ್ತಾರೆ. ಇಲ್ಲಿ ನೀವೆಲ್ಲ ನೋಡ್ಬೋದು. ಇಲ್ಲಿ ಇಲ್ಲಿ ಬಂದ ತಕ್ಷಣ ಬಹಳಷ್ಟು ಜನ ಹೇಳ್ತಿರ್ತಾರೆ, ಆದ್ರೆ ನಮಗೆ ಹೆಣ್ಣೆ ಆಗಿ ಇದಾಗೈತಿ, ಜ್ಯೋತಿಷಿಗಳು ಹೇಳೇ ಹೇಳ್ತಾರೆ. ಆದ್ರೆ ಇಲ್ಲಿ ಪಂಚ ಗೋವುಗಳಿದಾವೆ. ಅಲ್ಲಿ ಹೋಗಿ ಒಂದು ಸರಿ ಪ್ರದಕ್ಷಿಣೆ ಹಾಕಿ ಅಲ್ಲಿ ಏನಾದ್ರೆ ನೀವು ಆ ಗೋವಿಗೆ ಮೇವನ್ನ ತಿನ್ನಿಸಿ ಅಲ್ಲಿ ಭಕ್ತಿ ಸಮರ್ಪಣೆ ಮಾಡಿದ್ರಿ ಅಂತಂದ್ರೆ ನಿಮ್ಮ ಪಾಪಗಳೆಲ್ಲ ಹೋಗ್ತಾವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಿಮಗೆ ಭದ್ರಕಾಳಿ ಸಮೇತ ವೀರಭದ್ರ ಸ್ವಾಮಿ ಹೆಚ್ಚು ಅನುಗ್ರಹಿಸಲಿ. ನನಗೆ ಇನ್ನೊಂದು ಏನಂದ್ರೆ, ಪ್ರತಿಯೊಂದು ಪವಾಡಗಳು ನಡೆದು ಬಹುಶಃ ಎಲ್ಲ ದೇವಿ ಆ ಕಾರ್ಯಕ್ರಮ ಆದ ತಕ್ಷಣ ನನ್ನ ಜಗದ್ಗುರುಗಳಿಗೆ ನಾನು ನಿನ್ನೆ ನನಗೆ ಅತಿ ಪ್ರೀತಿ ಅಂದ್ರೆ ನನ್ನ ತಾಯಿ ಚಾಮುಂಡೇಶ್ವರಿ, ನಾ ಪದೇ ಪದೇ ಹೋಗ್ತಾ ಇರ್ತೀನಿ. ನೀನು ಪೂಜೆ ಮಾಡಿಸಿದ ಪ್ರಸಾದ ನನಗೆ ಗೊತ್ತಾ ಇಲ್ಲ.
ಇವತ್ತು ಗುರುಗಳು ಪಟ್ಟಾಧಿಕಾರ ಪೀಠವನ್ನ ಅಲಂಕರಿಸಿರುವ ದಿನ ಅಂತ ಗೊತ್ತಿಲ್ಲ, ಆದ್ರೆ ಸ್ವತಃ ದೇವಿಯ ಆರಾಧನೆಯನ್ನು ಮಾಡ್ತಕ್ಕಂಥ ಶ್ರೀಶೈಲದ ಜಗದ್ಗುರುಗಳಿಗೆ ತಾಯಿ ಚಾಮುಂಡೇಶ್ವರಿಯೇ ಬಂದು ಪ್ರಸಾದವನ್ನು ಕೊಟ್ಟಿದ್ದಾಳೇನೋ ಅನ್ನುವಷ್ಟು ಸಂತೋಷ ನನಗಾಗಿದೆ. ಅದಕ್ಕೆ ಜಗದ್ಗುರುಗಳು ಇನ್ನೂ ಹೆಚ್ಚು ಕೆಲಸವನ್ನು ಮಾಡಿ ಅವರ ಆರೋಗ್ಯಪೂರ್ಣವಾದ, ಯಾಕಂತಂದ್ರೆ ನಿರಂತರವಾಗಿ ಸುತ್ತುತ್ತಾ ಇರ್ತಾರೆ, ಆದ್ರೆ ಅವರಿಂದ ಒಂದು ಏನು ಕಲಿಬೇಕಂತಂದ್ರೆ ಮಾಡದಂತಿರಬೇಕು ಅನ್ನೋದು, ಮಾಡಬೇಕು ಮಾಡದಂತಿರಬೇಕು. ಅದಕ್ಕೆ ಮಾಡುವ ಮಾಟದೊಳು ತಾನಿಲ್ಲದಂತಿರಬೇಕು ಅನ್ನೋದನ್ನ ಯಾರಿಂದ ಕಲಿಬಹುದು ಅಂತಂದ್ರೆ ಶ್ರೀಶೈಲ ಜಗದ್ಗುರುಗಳಿಂದ ಕಲಿಬಹುದು ಅನ್ನೋ ಮಾತನ್ನ ಹೇಳ್ತಾ ನಿಮಗೆಲ್ಲರಿಗೂ ಜಗದ್ಗುರುಗಳ ಆಶೀರ್ವಾದ. ಕೈ ಎಲ್ಲರ ಮೇಲೆ ಮಾಡ್ರಿ, ಕೈ ಮೇಲೆ.